ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಭಾರತದಲ್ಲಿ ಅತಿ ಹೆಚ್ಚು ನ್ಯಾಷನಲ್ ಪಾರ್ಕ್ ಇರುವ ರಾಜ್ಯ ಯಾವುದು? ಆಪ್ಷನ್ಸ್: ಉತ್ತರ ಪ್ರದೇಶ್, ಕರ್ನಾಟಕ, ಗೋವಾ, ಮಧ್ಯಪ್ರದೇಶ್. ಸರಿಯಾದ ಉತ್ತರ ಮಧ್ಯಪ್ರದೇಶ್. ಅಮೆರಿಕದ ನಲವತ್ತೇಳನೇ ಅಧ್ಯಕ್ಷ ಯಾರು? Options: Joe Biden, Barack Obama, Donald Trump, George Bush. ಸರಿಯಾದ ಉತ್ತರ Donald Trump. ಕರ್ನಾಟಕದಲ್ಲಿ ಸ್ಟಡ್ ಫಾರ್ಮ್ ಎಲ್ಲಿದೆ? ಆಪ್ಷನ್ಸ್: ಕೊಡಗು, ಕುಣಿಗಲ್, ಕೋಲಾರ, ಹುಬ್ಬಳ್ಳಿ. ಸರಿಯಾದ ಉತ್ತರ ಕುಣಿಗಲ್. ಕರ್ನಾಟಕದ ನಾಡಹಬ್ಬ ಯಾವುದು? ಆಪ್ಷನ್ಸ್: ದೀಪಾವಳಿ, ಯುಗಾದಿ, ದಸರಾ, ನಾಗರ ಪಂಚಮಿ. ಸರಿಯಾದ ಉತ್ತರ ದಸರಾ. ಒಂದು ದಿನಕ್ಕೆ ಎಷ್ಟು ಬಾರಿ ಹೂಸು ಬಿಟ್ಟರೆ ಒಳ್ಳೆಯದು? ಆಪ್ಷನ್ಸ್: ಇಪ್ಪತ್ತೈದು ಬಾರಿ, ಆರು ಬಾರಿ, ಹದಿನೈದು ಬಾರಿ, ಮೂವತ್ತು ಬಾರಿ. ಸರಿಯಾದ ಉತ್ತರ ಹದಿನೈದು ಬಾರಿ.